ಬನ್ನಿ ಫ್ರೆಂಡ್ಸ್, ಇವಾಗ ರೆಡಿಯಾಗಿ ಹೊಂಟೀನಿ ನೋಡ್ರಿ. ರಾತ್ರಿ ಟೈಮು, ಯಾಕಂದರೆ ನನ್ನ ಅಕ್ಕನ ಪೂಜೆ ಮುಗೀತಲ್ರಿ, ಆರಾಧನಾ ಕಾರ್ಯಕ್ರಮ ಇತ್ತು ರೀ 9ನೇ ವರ್ಷದ. ಹಾಗೆ ಈಗ ಸಂಜೆ ಟೈಮಲ್ಲಿ ಕೆಲವೊಂದು ಪ್ರೋಗ್ರಾಮ್ಗಳಿವೆ, ಅದು ಏನೇನಂತನೂ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಮತ್ತು ಸಂಜೆ ಟೈಮ್ ರೀ, ಇವಾಗ ನಮ್ಮ ದೊಡ್ಡಪ್ಪನ ಮನೆಗೆ ಬಂದೀವಿ ರೀ. ಈಗ ದೇವಪುರ ಅಜ್ಜವರು ಕುಂತಾರೆ, ಅಲ್ಲಿ ಮಾತಾಡ್ತಾ ಇದ್ದಾರೆ. ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ತಮ್ಮ ಅವ್ರ ಜೋಡಿ ಮಾತಾಡಕತ್ತಾರೆ, ಏನೋ ಹೇಳಕತ್ತಾರ ಅಜ್ಜರು. ಹಾಗಾಗಿ ನಾವು ಕೂಡ ಹೋಗಿದ್ವಿ. ನಮ್ಮ ದೊಡ್ಡಪ್ಪ ಅವ್ರಿಗೆ ನಮಸ್ಕಾರ ಮಾಡಿರಿ, ಆಶೀರ್ವಾದ ತಗೋರಿ ಅಂತ ಹೇಳ್ತಾ ಇದ್ದರು. ಹಾಗೆ ನಾನು ಕೂಡ, ನಾವು ಕೂಡ ಅಮ್ಮ ನಾನು ಹೋಗಿ ಭೇಟಿ ಆದ್ವಿ ರೀ. ಇವರು ನಮ್ಮ ದೊಡ್ಡಮ್ಮ ರೀ, ಇವರು ನಮ್ಮ ತಮ್ಮನ ಹೆಂಡತಿ ರೀ. ಮಾತಾಡ್ತಾಯಿದ್ರು ಅವ್ರ ಜೋಡಿ. ಇವಾಗ ಸಂಜೆ ಕಾರ್ಯಕ್ರಮ ಏನೆಲ್ಲ ನಡೆಯುತ್ತೆ ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಗುರ್ತಾಗುತ್ತೆ. ಹಾಗಾಗಿ ಕೆಲವೊಂದು ಸ್ವಲ್ಪ ಕ್ಲಿಯರಾಗಿ ಮಾಡ್ಕೋಕ್ಕಾಗ್ತಾಯಿಲ್ಲ ವಿಡಿಯೋಸ್. ನೋಡಿರಿ, ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿ ಬಿಡ್ತಾಯಿದ್ದೀನಿ. ಇವತ್ತು ನೋಡಿರಿ, ಮಂತ್ರಾಲಯದಾಗ ಹಾಡು ಹಾಡಾಕತ್ತಿದ್ರಂತ್ರಿ ರಾಯರ ಮಠದೊಳಗೆ. ಹಾಗೆ ನಮ್ಮ ಅಣ್ಣ ನೋಡಿಬಿಟ್ಟು ಅವ್ರಿಗೆ, ನೀವು ಕೂಡ ಆರಾಧನಾ ಕಾರ್ಯಕ್ರಮ ಇದೆ ನಮ್ಮ ಅಕ್ಕಂದು, ಬರ್ತೀರಾ ಅಂತ ಕೇಳಿದಾಗ ಅವರು ಶಾಕ್ ಆಗಿದ್ರಂತೆ. ಎಲ್ಲಿ ಏನು ಅಂತ ಕೇಳಿದಾಗ, ಈ ಥರ ಹಿಂಗೆ ಅಂತ ಹೇಳಿದಾಗ ಅವರು ಹ್ಞೂ ಆಯ್ತು ಸರಿ ಅಂತ ಹೇಳಿದ್ರು.
ರೇಣುಕಾ ಪಿ ಕಟ್ಟಿಮನಿ ಇವರು ಪ್ರಾರ್ಥನೆ ಗೀತೆಯನ್ನು ನೆರವೇರಿಸಬೇಕಂತ ಕೇಳ್ಕೊಳ್ತೇನೆ.
ಅವರು ತುಂಬ ದೊಡ್ಡ ಗಾಯಕಿನೇ ಅಂತ ಹೇಳ್ಬೋದು. ಹಾಗಾಗಿ ತುಂಬ ಹಲವಾರು ಪ್ರಶಸ್ತಿಗಳನ್ನು ಅವರು ತೆಗೆದುಕೊಂಡಿದ್ದಾರೆ.
ಇವರಿಗೆ ಹಾರ್ಮೋನಿಯಂ ಸಾಥಿಯಾಗಿ
ಹಾಗಾಗಿ ಇಲ್ಲಿ ಕೂಡ ಬರ್ರಿ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಪ್ರಶಸ್ತಿ ಕೊಡ್ತೀವಿ ಫಂಕ್ಷನಲ್ಲಿ ಅಂತ ಹೇಳಿದ್ರಂತ.
ನೇಹಾ ಸುರ್ಪೂರ್ ಅವರು ಬರಬೇಕು.
ಹಾಗಾಗಿ ಅವರು ಹೌದಾ ಸರಿ ಅಂದ್ಕೊಂಡು ಇವಾಗ ಬಂದಾರ್ರಿ, ಅಲ್ಲಿ ಕುಂತಾರೆ ನೋಡಿರಿ. ಹಾಗೆ ತಕ್ಷಶಿಲಾ ಸ್ಕೂಲಿನ ಮತ್ತು ಪ್ರಿನ್ಸಿಪಾಲ್ ಕೂಡ ಅದಾರೆ. ಯೆಲ್ಲೋ ಕಲರ್ ಸೀರೆ ಉಟ್ಕೊಂತಾರಲ್ರಿ ಅವರು, ಅವ್ರ ಬಾಜು ಕುಂತವ್ರು ಹಿನ್ನೆಲೆ ಗಾಯಕರೇ, ಒಳ್ಳೆ ಗಾಯಕರೇ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಹಾಡ್ತಾರೆ ಕೂಡ ಅವರು. ಹಾಗಾಗಿ ಇಲ್ಲಿ ನಮ್ಮ ತಮ್ಮನ ಅಣ್ಣನ ಮಗಳು ಹಾಡಕತ್ತಾಳ್ರಿ, ರೇಣುಕಾ ಅಂದ್ಬಿಟ್ಟು ಅವಳ ಹೆಸ್ರು. ಹಾಗಾಗಿ ನನಗೆ ತೋರಿಸ್ಬೇಕಂದ್ರೆ ಅದು ಕಾಪಿ ರೈಟ್ ಅಂತ ಬರುತ್ತದೆ ರೀ. ಆ ಥರ ಹಾಡೋದು ಅವೆಲ್ಲನೂ ತೋರಿಸಿದ್ರೆ ಹಾಗಾಗಿಬಿಟ್ಟು ನಾನು ತೋರಿಸ್ತಾ ಇಲ್ಲ. ಹಾಗೆ ತಬಲಾ ಅವರು ಇದು ಪೇಟಿ ಬಾರಿಸ್ತಾ ಇದ್ದಾರಲ್ಲ ಅವರು ನೋಡಿರಿ, ಇಲ್ಲೇ ಸಂಗೀತ ಕಲಿಸ್ತಾರೆ ರೀ ನಮ್ಮ ಅಣ್ಣವರು. ಕೆಲವೊಬ್ಬರು ದುಡ್ಡು ಕೊಡ್ತಾರೆ, ಕೆಲವೊಬ್ಬರು ದುಡ್ಡು ಕೊಡಲಾರ್ದೆ ಬಡ ಫ್ಯಾಮ್ಲಿ ಇರ್ತದಲ್ಲ ಅಂಥವ್ರಿಗೆ ಫ್ರೀಯಾಗಿ ಅವರು ಸಂಗೀತವನ್ನು ಕಲಿಸಿಕೊಡ್ತಾ ಇದ್ದಾರೆ ದುಡ್ಡು ತೊಗೊಳ್ಳಾರ್ದ. ಇವಾಗ ಸನ್ಮಾನ ಕಾರ್ಯಕ್ರಮ ನಡೆಯಕತ್ತದ ನೋಡಿರಿ. ಶಾಲು ಹೊದಿಸಿ ಅಜ್ಜವ್ರಿಗೆ ಅವ್ರಿಗೆ ಸನ್ಮಾನ ಮಾಡಕತ್ತಾರೆ ರೀ ನಮ್ಮ ದೊಡ್ಡಪ್ಪ ಅವರು. ಎಲ್ಲರಿಗೂ ಸನ್ಮಾನ ಮಾಡಿ ಕೂಡಿಸ್ತಾ ಇದ್ದಾರೆ ರೀ.
ಇವಾಗ ನೋಡಿರಿ, ಅವರು ಒಂದು ರಂಗಬಾರು ಅಂತ ಒಂದು ಕೃತಿಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಬರ್ದಾನ್ರಿ ಅವನು. ಹಾಗಾಗಿ ಇವತ್ತಿನ ದಿನನೇ ಬುಕ್ ಬಿಡುಗಡೆ ಮಾಡ್ತಾ ಇದ್ದಾರೆ, ಎಲ್ಲರ ಕೈಯಲ್ಲಿದೆ. ಹಾಗೆ ಅವ್ರಿಗೆ ಸನ್ಮಾನ ಮಾಡಕತ್ತಾರೆ ನೋಡಿರಿ ಗಾಯಕಿ ಅವರಿಗೆ. ಅವ್ರ ಹೆಸ್ರು ಅಷ್ಟೊಂದು ನನ್ಗೆ ತಿಳ್ಕೊಕ್ಕಾಗಲಿಲ್ಲ, ಮಳೆ ಒಂದು ಬರ್ತಾಯಿತ್ತು. ಹಾಗಾಗಿ ಅಷ್ಟು ನಾನು ವಿಡಿಯೋ ಅದು ಮಾಡಬೇಕಂದ್ರೆ ಸುಮ್ಮನೆ ಎಲ್ಲಿ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾನು ಅಷ್ಟು ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಅವರಿಗೆ ಸನ್ಮಾನ ಮಾಡಿ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ ಎಲ್ಲರೂ ಸೇರಿಬಿಟ್ಟು. ಇವಾಗ ಜ್ಯೋತಿ ಹಚ್ಚುವ ಮೂಲಕ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ. ಯಾವುದೇ ಒಂದು ಫಂಕ್ಷನಲ್ಲಿ ಮಾಡಬೇಕಾದ್ರೆ ಫಸ್ಟ್ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮವನ್ನು ಮಾಡ್ತಾರೆ. ಈಗ ಅವರು ಇವಾಗ ಜ್ಯೋತಿ ಬೆಳಗೋದ್ರ ಮುಖಾಂತರ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ತಮ್ಮ ತಂಗಿ ತಮ್ಮನ ಅಣ್ಣನ ಮಗಳು ಕೂಡ ಹಾಡಿದ್ಲಲ್ಲ, ಹಾಗಾಗಿ.
ಗೌರವಿಸಿದ್ದೀರಿ. ತಮ್ಮೆಲ್ಲರನ್ನೂ ಕೂಡ ಹೃದಯಪೂರ್ವಕವಾಗಿ ಅಭಿವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಹೋಗು ಅಂತೆಲ್ಲ ಹೇಳ್ತಾ ಇದ್ರು. ಅಂದ್ರೆ ಅವರಿಗೆ ಕೂಡ್ತಾ ಇರಲಿಲ್ಲ, ಆದ್ರೂ ಕೂಡ ನಾನು ಹಠ ಹಿಡಿದು ಅವರ ಹತ್ರ ಕಲಿತಾ ಇದ್ದೆ. ಅವರ ಆಶೀರ್ವಾದ, ಆಮೇಲೆ ನನ್ನ ಪರಿವಾರದ ಒಂದು ಸಪೋರ್ಟ್, ಅವರ ಪ್ರೋತ್ಸಾಹ, ಮತ್ತೆ ಕಲಾಭಿಮಾನಿಗಳು, ಪ್ರೇಕ್ಷಕರು, ತಮ್ಮಂತಹ ಪ್ರೇಕ್ಷಕರ ಒಂದು ಹಾರೈಕೆ ಈ ಒಂದು ಮಟ್ಟಕ್ಕೆ ನಾನು ಪ್ರಶಸ್ತಿಯನ್ನು ತಗೊಂಡು ಆಯ್ತದು.
ಯಾಕೆ ಬಂದು ಅಂದ್ರೆ ಮನುಷ್ಯನಿಗೆ ಎಲ್ಲ ಅಂಗಗಳಿದ್ದಾಗ ನಾವು ಒಂದಿಷ್ಟು ಸುಂದರವಾಗಿ ಕಾಣ್ತೀವಿ, ಒಂದಿಷ್ಟು ನಮಗೆ ಬೇಕಾದದನ್ನ ಆಸ್ವಾದಿಸ್ತೀವಿ. ಈ ಪ್ರಪಂಚ ಯಾರ ಕಣ್ಣಿಗೆ ಕಂಡಿರಂಗಿಲ್ಲ, ಅವರು ಭಗವಂತನ ಕಾಣ್ತಿರ್ತಾರೆ. ಭಗವಂತನಿಗೆ ಕಾಣಬೇಕಾದ್ರೆ ಮನುಷ್ಯ ಅಂಧನಾಗಬೇಕು. ಯಾವುದರಿಂದ ಅಂಧನಾಗ್ಬೇಕಂದ್ರೆ ವ್ಯಾಮೋಹಗಳಿಂದ, ಆಶೆಗಳಿಂದ, ಅರಿಷಡ್ ವರ್ಗಗಳಿಂದ ದೂರನಾಗಬೇಕು. ಆದ್ರೆ ಲೌಕಿಕ ಪ್ರಪಂಚಕ್ಕೆ ಅವರ ಕಣ್ಣಿಲ್ಲದೆ ಬಂದಾಗ ಅವರು ಯಾವುದೋ ಒಂದು ಲಿಪಿಯ ಸಾಧನೆಯನ್ನು ಮಾಡಿ ಇಡೀ ಉಪಕಾರ ಮಾರ್ಗ ತೋರಿಸಿದರಯ್ಯ. ಹೀಗೆಯೇ ಈ ಮುಂದೆ ಪರಂಪರೆ ಮುಂದುವರಿಸಯ್ಯ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ ಹೇಳ್ತಾರೆ. ಅಂದ್ರೆ ನಾನು ಶ್ರೇಷ್ಠನಲ್ಲ, ನಾನು ಜ್ಞಾನಿಯಲ್ಲ, ನಾನು ಪವಿತ್ರನಲ್ಲ, ನನ್ನ ಪರೋಪಕಾರ ಮಾರ್ಗದ ಸಲುವಾಗಿ ನೀ ನನಗೆ ಆಶೀರ್ವಾದ.
ಕಲರ್ಸ್ kannada ಮತ್ತು ಅದರೊಳಗೆ ಇದು ಎದೆ ತುಂಬಿ ಹಾಡುವೆನು ಮತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ಇವರು ಭಾಗವಹಿಸಿದ್ದಾರೆ ಅಂತ. ಹಾಗಾಗಿ TV ಚಾನಲಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವ್ರಿಗೆ ತುಂಬ ಹಲವಾರು ಪ್ರಶಸ್ತಿಗಳು ಬಂದವು ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರು ಗುರ್ತಿತ್ತು, ಅವರು ಕೇಳಿದ್ರಿ ನೋಡಿದ್ರಿ ಅಂತಂದ್ರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಇವಾಗ ನೋಡಿರಿ, ಒಳ್ಳೆಯ ಗಾಯನವನ್ನು ಕೇಳ್ತಾ ಇದ್ವಿ, ಒಳ್ಳೆಯ ಹಾಡನ್ನು ಹಾಡ್ತಾಯಿದ್ರು, ತುಂಬಾ ಇಂಪಾಗಿ ಕೇಳಿಸ್ತಾ ಇತ್ತು. ಹಾಗೇ ಕಳೆದು ಹೋಗ್ತಾ ಇದ್ವಿ. ಅಷ್ಟು ಚೆನ್ನಾಗಿ ಅಷ್ಟು ಒಳ್ಳೆಯ ಧ್ವನಿ ಕೊಟ್ಟು ಹಾಡ್ತಾಯಿದ್ರು. ಅದು ಅಂತೂ ಕೇಳಬೇಕಂದ್ರೆ ಮಳೆ ಕೂಡ ಬರ್ತಾಯಿತ್ತು, ಮಳೆ ಬರ್ತಾಯಿತ್ತು. ಹಾಗಾಗಿ ಇನ್ನೂ ತುಂಬ ಅವರು ಹಾಡುಗಳು ಹಾಡ್ತಾಯಿದ್ರು, ಕೇಳೋಕ್ಕಾಗಲಿಲ್ಲ. ಹಾಗಾಗಿಬಿಟ್ಟು ನಮ್ಮದು ಮನೆ ದೂರ ಆಗುತ್ತೆ, ನಮ್ಮ ಅಮ್ಮವ್ರದ್ದು ಬೇರೆ ಕಡೆ ಇದೆ ಮನೆ, ಹಾಗೆ ಅಮ್ಮಂದು ಬೇರೆ ಕಡೆ ಇದೆ. ಹಾಗಾಗಿ ನಾವು ಕೂಡೋಕ್ಕಾಗಲಿಲ್ಲ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ friends. Take care, bye friends.